ಆತ್ಮೀಯ ವೀಕ್ಷಕರಿಗೆ ನಮಸ್ತೆ ಹೇಳ್ತಾ, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡೀನಿ. ಹಂಗೆ ಇವತ್ತು ನಾ ಮಾಡಕತ್ತಿರೋ ರೆಸಿಪಿ ಬಂದು ಅವರೆಕಾಳು ಗ್ರೇವಿ ರೆಸಿಪಿ ರೀ. ಈ ಅವರೆಕಾಳು ರೆಸಿಪಿ ಮಾಡೋಕ್ಕೂ ಭಾಳ ಸುಲಭ ಐತ್ರಿ, ಹಂಗೆ ತಿನ್ನೋಕ್ಕೂ ಭಾಳ ರುಚಿಯಾಗಿರ್ತೈತೆ ರೀ. ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣಂತ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ ಮತ್ತು ತಡ ಮಾಡ್ಲಾರ್ದನ ರೆಸಿಪಿ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಒಂದು ಕುಕ್ಕರ್ ಒಳಗೆ ಅವರೆಕಾಳನ್ನು ಹಾಕ್ಕೊಂಡೇನ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳಕತ್ತೇನಿ. ಅವರೆಕಾಳು ಎಳೆವಾಗಿದ್ರೆ ಒಂದ ವಿಷಲ ಕೂಗಿಸ್ಕೋಬೇಕ್ರಿ. ಅವರೆಕಾಳು ಭಾಳ ಬಲ್ತಾವಂದ್ರೆ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೋಬೇಕ್ರಿ. ಇಲ್ಲಿ ನಾನು ಮೂರು ವಿಷಲ್ನ ಕೂಗಿಸ್ಕೊಂಡೀನಿ. ಇನ್ನೊಂದು ಕಡೆ ಮಿಕ್ಸಿ ಜಾರ್ ಒಳಗೆ ಒಣ ಕೊಬ್ಬರಿನ ಹಾಕ್ಕೊಳಕತ್ತೀನಿ, ಹಂಗೆ ಹಸಿ ಶುಂಠಿನೂ ಹಾಕ್ಕೊಳಕತ್ತೀನಿ, ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಳ್ಳೋಣಂತ. ಹಂಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಹಾಕ್ಕೊಂಡೀನಿ. ಒಂದು ಟೊಮೆಟೊನ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೀನಿ. ಈಗೇನೈತಿ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡು ಇದಕ್ಕೆ ಧನಿಯಾ ಪುಡಿನ ಹಾಕ್ಕೊಳಕತ್ತೀನಿ. ಧನಿಯಾ ಪುಡಿ ಎರಡು ಟೀ ಸ್ಪೂನ್ ಹಾಕ್ಕೊಂಡೀನಿ. ಇದೆಲ್ಲದನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣಂತ ಬರ್ರಿ. ಮತ್ತು ನೋಡಿರಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಬಂದೀನಿ. ಇನ್ನೊಂದು ಕಡೆ ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಅಡುಗೆ ಎಣ್ಣೆನ ಹಾಕ್ಕೊಳಕತ್ತೇನೆ ರೀ. ಇದಕ್ಕೆ ಇವಾಗ ಸ್ವಲ್ಪ ಸಾಸ್ವೆ ಹಾಕ್ಕೊಳಕತ್ತೇನಿ, ಹಂಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊಳಕತ್ತೇನಿ. ಇದೆಲ್ಲದ ಚಟಪಟ ಅಂದಮೇಲೆ ಇದಕ್ಕೆ ನಾನು ಈರುಳ್ಳಿನ ಹಾಕ್ಕೊಳಕತ್ತೀನಿ. ಈರುಳ್ಳಿನ ಹಸಿ ವಾಸನೆ ಹೋಗುವವರೆಗೂ ಚಲೋತ್ನಾಗಿ ಎಣ್ಣೆ ಒಳಗೆ ಬಾಡಿಸ್ಕೊಳ್ಳೋಣಂತ. ಈರುಳ್ಳಿ ಚಲೋತ್ನಾಗಿ ಫ್ರೈ ಆಗ್ಯಾವ್ರಿ ಎಣ್ಣೆಯಾಗ. ಇವಾಗ ಏನೈತಿ ಸ್ವಲ್ಪ ಅರ್ಶಿನ ಹಾಕ್ಕೊಳಕತ್ತೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕನ್ನೋರಾಗಿದ್ರೆ ಖಾರ ಜಾಸ್ತಿ ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಖಾರ ಹಾಕ್ಕೊಂಡೇನಿ. ಇದನ್ನೇನೈತಿ ಮೀಡಿಯಮ್ ಫ್ಲೇಮ್ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತ. ಈ ಖಾರ ಎಲ್ಲ ಎಣ್ಣೆ ಒಳಗೆ ಚಲೋತ್ನಾಗ ಫ್ರೈ ಆಗೈತ್ರಿ. ಇವಾಗ ಏನೈತಿ ಈ ರುಬ್ಬಿದ್ನೆಲ್ಲ ಮಸಾಲೆ ಅದನ್ನ ಹಾಕ್ಕೊಳಕತ್ತೀನಿ. ಈ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಚಲೋ ಹೊತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನು. ಇವಾಗ ಏನೈತಿ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೇನಿ. ಇದನ್ನೆಲ್ಲ ಏನೈತಿ ಚಲೋತ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಇದೆಲ್ಲದ ಹಸಿ ವಾಸನೆ ಹೋಗ್ಬೇಕ್ರಿ, ಅಲ್ಲಿವರೆಗೂ ಚಲೋ ಹೊತ್ನಾಗ ಇದನ್ನು ಕುದಿಸ್ಕೊಳ್ಳೋಣಂತ.
ಇವಾಗ ಏನೈತಿ, ಕುಕ್ಕರ್ನ ಓಪನ್ ಮಾಡಿಕೊಂಡು ಈ ನೀರು ಅದಾವಲ್ರಿ, ಇವನ್ನೆಲ್ಲ ತಕ್ಕೊಂಬಿಡೋಣಂತ. ಇವಾಗ ಏನೈತಿ, ನಾನು ಗ್ರೇವಿ ರೆಡಿ ಮಾಡ್ಕೊಂಡಿದ್ನಲ್ರಿ, ಅದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳಕತ್ತೀನಿ. ಈ ಗರಂ ಮಸಾಲೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಕುದಿಸ್ಕೊಳ್ಳೋಣಂತ. ಇದು ಮೀಡಿಯಮ್ ಫ್ಲೇಮ್ ಒಳಗೆ ಕುದಿಸ್ಕೊಂಡೆ ನಾನು. ಇವಾಗ ಗ್ರೇವಿ ರೆಡಿ ಆಗೈತಿ. ಇದಕ್ಕೆ ಕಾಳು ಹಾಕ್ಕೊಳಕತ್ತೀನಿ. ಕಾಳು ಹಾಕ್ಕೊಂಡು ಚಲೋತ್ನಾಗಿ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣಂತ. ಒಲಿನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿನಿ ರೀ. ಮತ್ತು ನೋಡಿರಿ, ಇದನ್ನೆಲ್ಲನೂ ಚಲೋತ್ನಾಗಿ ಮಿಕ್ಸ್ ಮಾಡೀನಿ. ಈಗ ಒಂದು ಮುಚ್ಚಳದಿಂದ ಮುಚ್ಚಿ ಇದನ್ನು ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಬಿಟ್ಬಿಡಣ್ರಿ. ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಬಿಟ್ಟಿದ್ವಿ ರೀ ಇದನ್ನು. ನೋಡಿರಿ ಎಷ್ಟು ಚಲೋ ಬಂದೈತಿ ಗ್ರೇವಿ. ಈಗೇನೈತಿ, ಅವರೆಕಾಳು ಗ್ರೇವಿ ಎಲ್ಲ ರೆಡಿ ಆಗೈತ್ರಿ. ಇದು ಭಾಳ ಚಲೋ ಇರ್ತೈತೆ ರೀ ತಿನ್ನಕ್ಕೆ. ಚ ಬಿಸಿ ಚಪಾತಿ ಜೊತೆ ಆತು, ಬಿಸಿ ರೊಟ್ಟಿ ಜೊತೆ ಆತು, ಹಂಗೆ ಅನ್ನದ ಜೊತೆನೂ ಚಲೋ ಇರ್ತೈತೆ ರೀ. ಆದಷ್ಟು ಟ್ರೈ ಮಾಡಿರಿ ಮನ್ಯಾಗ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ರೀ ಎಲ್ಲರಿಗೂ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಲೈಕ್ ಭಾಳನ ಮುಖ್ಯ ಆಗಿರ್ತೈತಿ ನನ್ನ ಚಾನಲ್ಗೆ. ಹಂಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು ರೀ.